ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ತನ್ನ ದರ್ಶನಾರ್ಥವಾಗಿ ಬಂದಿದ್ದ ಅರಸರನ್ನು ಅವರವರ ರಾಜ್ಯಗಳಿಗೆ ಕಳುಹಿಸಿದ್ದು ಎಂಬ 38ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಮಹಾಬಾಹುವಾದ ಶ್ರೀರಾಮನು ರಾಷ್ಟ್ರದಲ್ಲಿ ಸಕಲ ವರ್ಣಾಶ್ರಮ ಧರ್ಮಗಳು ತಪ್ಪದ ಹಾಗೆ ಪ್ರಜಾ ಪರಿಪಾಲನೆ ಮಾಡಿಕೊಂಡು ಅನೇಕ ರಾಜರಿಂದ ಸೇವ್ಯಮಾನನಾಗಿದ್ದನು. ಕೆಲವು ದಿವಸಗಳ ಮೇಲೆ ಮಿಥಿಲಾಧಿಪತಿಯು ಜ್ಞಾನಾಧಿಕನೂ ಆದ ಜನಕರಾಜನನ್ನು ಕುರಿತು ಅಂಜಲಿ ಹಸ್ತನಾಗಿ, ಮಹಾರಾಜ, ನಮ್ಮೆಲ್ಲರಿಗೂ ಹಿರಿಯನಾದ ನಿನ್ನಿಂದಲೇ ನಾವು ಪರಿಪಾಲಿಸಲ್ಪಟ್ಟಿದ್ದೇವೆ. ನಿನ್ನ ಪ್ರಭಾವದಿಂದಲೇ ರಾವಣನು ನನ್ನಿಂದ ಹತನಾದನು. ಸೂರ್ಯವಂಶಜರಾದ ಇಕ್ಷ್ವಾಕು ರಾಜರಿಗೂ ಮಿಥಿಲಾ ದೇಶದ ರಾಜರಿಗೂ ಬಂಧುತ್ವದಿಂದಲೂ ಕೊಂಡು ಕೊಡುವ ಸಂಬಂಧದಿಂದಲೂ ಮಿತ್ರ ಭಾವನೆಯಿಂದಲೂ ಅಮಿತವಾದ ಪ್ರೀತಿ ವಿಶ್ವಾಸಗಳು ಉಂಟಾಗಿವೆ. ಆದ ಕಾರಣ ನೀನು ವಸ್ತು ವಾಹನ ಭೂಷಣಗಳನ್ನು ರತ್ನಗಳನ್ನು ತೆಗೆದುಕೊಂಡು ನಿನ್ನ ಪಟ್ಟಣವನ್ನು ಕುರಿತು ಹೋಗಿ ಬಾ. ಸಂಗಡ ಭರತನು ಸಹಾಯವಾಗಿ ಬರುವನು ಎಂದು ನುಡಿದನು. ಜನಕನು ಆತನನ್ನು ಕುರಿತು, ಶ್ರೀರಾಮ, ನಿನ್ನ ವಿನಯ ಮತ್ತು ಆದರಗಳಿಂದ ನನಗೆ ತುಂಬಾ ಸಂತೋಷವಾಗಿದೆ. ನೀನು ಸಂತೋಷದಿಂದ ನನಗೆ ಕೊಡಬೇಕೆಂದಿರುವ ರತ್ನ ರಾಶಿಗಳೆಲ್ಲವೂ ನನ್ನ ಕುಮಾರಿ ಸೀತಾದೇವಿಗೆ ಇರಲಿ ಎಂದು ಹೇಳಿ ಶ್ರೀರಾಮನ ಒಪ್ಪಿಗೆಯನ್ನು ಪಡೆದು ಮಿಥಿಲಾ ನಗರಕ್ಕೆ ತೆರಳಿದನು. ಅನಂತರದಲ್ಲಿ ಶ್ರೀರಾಮನು ಅಂಜಲಿ ಹಸ್ತನಾಗಿ ಕೇಕಯ ರಾಜಕುಮಾರನಾದ ಯುಧಾಜಿತ್ತನ್ನು ಕರೆದು, ಮಾವ, ಈ ರಾಜ್ಯವು ನಾನು, ಭರತನು, ಸೀತಾ, ಲಕ್ಷ್ಮಣ, ಶತ್ರುಘ್ನರು ನಿನ್ನ ಅಧೀನ. ನೀನು ನಮಗೆ ರಕ್ಷಕ. ನಿನ್ನ ತಂದೆಯಾದ ಕೇಕಯ ರಾಯನು ವೃದ್ಧನಾದ್ದರಿಂದ ನಿನ್ನನ್ನು ಬಿಟ್ಟಿರಲಾರದೆ ಸಂತಾಪ ಪಡುವನು. ಆದ ಕಾರಣ ನಿನಗೆ ಪ್ರಯಾಣವು ಯುಕ್ತವಾಗಿ ತೋರುತ್ತದೆ. ನಿನ್ನ ಸಂಗಡ ಸಹಾಯಾರ್ಥವಾಗಿ ಲಕ್ಷ್ಮಣನು ಬರುವನು. ಯಥೇಷ್ಟವಾದ ಧನವನ್ನು, ನಾನಾ ವಿಧವಾದ ರತ್ನಭೂಷಣಗಳನ್ನು ತೆಗೆದುಕೊಂಡು ಹೋಗಿ ಬಾ ಎಂದು ಹೇಳಿದನು. ಯುಧಾಜಿತ್ತನು ಆ ಮಾತನ್ನು ಕೇಳಿ, ರಘುನಾಥ, ಹಾಗೆಯೇ ಆಗಲಿ, ನಾನು ಹೋಗಿ ಬರುತ್ತೇನೆ. ರತ್ನಗಳು ಧನಗಳು ನಿನ್ನಲ್ಲಿಯೇ ಅಕ್ಷಯವಾಗಿರಲಿ ಎಂದು ನುಡಿದನು. ಶ್ರೀರಾಮನು ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಲು ಆತನನ್ನು ಬೀಳ್ಕೊಂಡು ಲಕ್ಷ್ಮಣ ಸಮೇತನಾಗಿ ಕೇಕಯ ರಾಜ್ಯಕ್ಕೆ ತೆರಳಿದನು. ಬಳಿಕ ಶ್ರೀರಾಮನು ಕಾಶೀಪತಿಯಾದ ಪ್ರತರ್ದನ ರಾಯನನ್ನು ಆಲಂಗಿಸಿಕೊಂಡು ಆತನನ್ನು ಕುರಿತು, ಎಲೈ ಕಾಶೀಪತಿಯೇ, ನೀನು ನಮ್ಮಲ್ಲಿ ಪ್ರೀತಿ ವಿಶ್ವಾಸಗಳನ್ನು ಅಧಿಕವಾಗಿ ಇಟ್ಟಿದ್ದೀಯೆ. ಅಷ್ಟು ಮಾತ್ರವೇ ಅಲ್ಲ, ನಿನ್ನ ಸಹಾಯದಿಂದ ಭರತನು ಅಧಿಕವಾಗಿ ಕಾರ್ಯವನ್ನು ಮಾಡಿ ಕೀರ್ತಿಯುಳ್ಳವನಾದನು. ಇನ್ನು ನೀನು ನಿನ್ನಿಂದ ರಕ್ಷಿಸಲ್ಪಟ್ಟ ಪ್ರಾಕಾರ ತೋರಣಗಳಿಂದ ಮನೋಹರವಾಗಿರುವ ವಾರಾಣಸಿ ಪಟ್ಟಣವನ್ನು ಕುರಿತು ತೆರಳಬಹುದು.
ಎಂದು ನುಡಿದು ಸಿಂಹಾಸನದಿಂದೆದ್ದು ಆಲಿಂಗನ ಪೂರ್ವಕವಾಗಿ ಕಳುಹಿಸಲು ಆ ಕಾಶಿ ರಾಜನು ಶ್ರೀರಾಮನ ಸ್ನೇಹದಿಂದ ಸಂತುಷ್ಟನಾಗಿ ವಾರಾಣಸಿ ಪಟ್ಟಣವನ್ನು ಕುರಿತು ತೆರಳಿದನು. ಶ್ರೀರಾಮನು ಹೀಗೆಯೇ ನಾನಾ ದಿಕ್ಕುಗಳಿಂದ ಬಂದಿದ್ದ 300 ಮಂದಿ ರಾಜರನ್ನು ಕುರಿತು ನಗುತ್ತಾ ಮಧುರವಾದ ವಾಕ್ಯಗಳಿಂದ, ಎಲೈ ರಾಜರುಗಳಿರ, ನಿಮ್ಮ ಪರಾಕ್ರಮದಿಂದ ನಮ್ಮೆಲ್ಲರಿಗೂ ಸ್ಥಿರವಾದ ಪ್ರೀತಿಯುಂಟಾಯಿತು. ಧರ್ಮವು ಸತ್ಯವು ನಿಮ್ಮಲ್ಲಿ ಇರುವುದರಿಂದ ನಿಮ್ಮ ತೇಜಸ್ಸಿನ ಪ್ರಭಾವದಿಂದ ರಾಕ್ಷಸಾಧಿಪನು ದುರಾತ್ಮನು ದುರ್ಬುದ್ಧಿಯೂ ಆದ ರಾವಣನು ನನ್ನಿಂದ ಹತನಾದನು. ನಾನು ನಿಮಿತ್ತ ಮಾತ್ರ. ನಿಮ್ಮ ಮಹಿಮೆಯಿಂದಲೇ ಆ ಯುದ್ಧದಲ್ಲಿ ರಾವಣನು ಪುತ್ರ ಮಿತ್ರ ಬಂಧು ಭೃತ್ಯರ ಸಹಿತವಾಗಿ ಹತನಾದನು. ನೀವು ಸೀತಾದೇವಿಯನ್ನು ರಾಕ್ಷಸನು ಅಪಹರಿಸಿದ ವೃತ್ತಾಂತವನ್ನು ಕೇಳಿ ಭರತನೊಡನೆ ಆಲೋಚಿಸಿ ನನಗೆ ಸಹಾಯ ಮಾಡಲು ಯತ್ನ ಮಾಡಿದಿರಿ. ನೀವೆಲ್ಲರೂ ನಮಗೆ ಸುಹೃತ್ತುಗಳು. ನೀವು ಬಂದು ಬಹಳ ಬಹು ದಿವಸಗಳಾದವು. ಇನ್ನು ನೀವು ಪ್ರಯಾಣ ಮಾಡಿ ನಿಮ್ಮ ನಿಮ್ಮ ಪಟ್ಟಣಗಳನ್ನು ಕುರಿತು ತೆರಳಿ ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ಆ ರಾಜರುಗಳು ಪ್ರತ್ಯುತ್ತರವಾಗಿ, ಶ್ರೀರಾಮ, ದೈವ ಸಂಕಲ್ಪದಿಂದ ನೀನು ಲೋಕೈಕ ವೀರನಾದ ದುಷ್ಟ ರಾಕ್ಷಸನನ್ನು ಸಮೂಲವಾಗಿ ಹತಮಾಡಿ ರಾಜ್ಯದಲ್ಲಿ ಸುಪ್ರತಿಷ್ಠಿತನಾದೆ. ದೈವ ಸಂಕಲ್ಪದಿಂದ ಪರಮ ಪಾವನೆಯಾದ ಸೀತಾದೇವಿಯು ಪುನಃ ದೊರೆತಳು. ಅದರಿಂದ ನಮ್ಮ ಮನೋರಥವು ಕೈಗೂಡಿ ಅತಿಶಯವಾದ ಕೀರ್ತಿಯುಂಟಾಯಿತು. ಶತ್ರುಗಳನ್ನು ನಿಶೇಷವಾಗಿ ನಿಗ್ರಹಿಸಿ ಜಯಶಾಲಿಯಾದ ನಿನ್ನನ್ನು ನಾವು ಸ್ತೋತ್ರ ಮಾಡಬೇಕಲ್ಲದೆ ಸಕಲ ಗುಣಸಂಪನ್ನನಾದ ನೀನು ನಮ್ಮನ್ನು ಯಾವ ಕಾರಣ ಸ್ತೋತ್ರ ಮಾಡುತ್ತಿರುವೆ? ನಮಗೆ ಅಪ್ಪಣೆಯನ್ನು ದಯಪಾಲಿಸು, ಹೋಗಿ ಬರುತ್ತೇವೆ. ನಮ್ಮೆಲ್ಲರ ಹೃದಯದಲ್ಲಿ ಸದಾ ನೆಲೆಸಿರುವ ನಿನ್ನಲ್ಲಿ ನಾವು ಯಾವಾಗಲೂ ಭಕ್ತಿಯುಳ್ಳವರಾಗಿರುವೆವು. ನೀನು ನಮ್ಮಲ್ಲಿ ಯಾವಾಗಲೂ ಪ್ರೀತಿಯುಳ್ಳವನಾಗಿರು ಎಂದು ಅಂಜಲಿ ಹಸ್ತರಾಗಿ ನುಡಿದು ಶ್ರೀರಾಮನಿಂದ ಗೌರವಿಸಲ್ಪಟ್ಟು ತಮ್ಮ ತಮ್ಮ ದೇಶಗಳನ್ನು ಕುರಿತು ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.